ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಬೆಳಗಾವಿ ತಾಲೂಕಿನ K.K.Koppa ಗ್ರಾಮದ ಶ್ರೀ ಸಂಜು ನಿಂಗಪ್ಪ ಡೊಂಗರಗಾವಿ, ಅಧ್ಯಕ್ಷರು, ಭಾರತೀಯ ಕೃಷಿಕ ಸಮಾಜ ರೈತ ಸಂಘದ ಬೆಳಗಾವಿ ತಾಲೂಕಾ ಘಟಕ. ಇವ್ರ ಹೊಲದಲ್ಲಿ Cabbage ಬೆಳೆಗೆ ಮಿಲೇನಿಯಾ ಇಂಡಸ್ಟ್ರೀಸ್ನ bio F fish meal ಮೀನಿನ ಗೊಬ್ಬರ ಹಾಗೂ ಬಯೋ ಮ್ಯಾಜಿಕ್ ಟಾನಿಕನ್ನು ಸ್ಪ್ರೇ ಮಾಡಿ ಬೆಳೆ ತೆಗೆದಂಥ ರೈತರೊಂದಿಗೆ ನಮ್ಮ ಕಂಪನಿ ವತಿಯಿಂದ ಸಂದರ್ಶನ. ಈ ದಿನ ಬೆಳಗಾವಿ ತಾಲೂಕಿನ K.K.Koppa ಗ್ರಾಮದಲ್ಲಿ ಶ್ರೀಯುತ ಸಂಜು ಡೊಂಗರ್ಗಾವಿ ಅನ್ನುವ ಅವರ ಹೊಲಕ್ಕೆ ಬಂದಿದ್ದೇವೆ. ಈಗಾಗಲೇ ಅವರಿಗೆ ಈ ಒಂದು Cabbage ಬೆಳೆಗೆ ನಮ್ಮ ಕಂಪನಿಯ ಗೊಬ್ಬರ ಹಾಗೂ ಔಷಧ ಕೊಟ್ಟಿದ್ದೇವೆ, ಮ್ಯಾಜಿಕ್ ಸ್ಪ್ರೇ. ಈಗ ಅವ್ರನ್ನ ಇಲ್ಲಿ ಒಂದು ಪರಿಚಯ ಮಾಡಿಕೊಂಡು ಅವರ ಒಂದು ಮಾತುಗಳಲ್ಲೇ ಅವ್ರ ಒಂದು ಅನುಭವ ಕೇಳ್ಕೊಂಡು. ಸರ್, ತಮ್ಮ ಹೆಸರು ರೀ?
ಸಂಜೀವ್ ಡೊಂಗರ್ಗಾವಿ ಅಂತ ಸರ್. ನಮ್ಮದು ರೀ ಕೆ.ಕೆ.
ಇದಕ್ಕೆ ನೀವು ಯಾವ ರೀತಿ ಒಂದು ಬೆಳೆಗಳನ್ನ Cabbage ತೊಗೊಂಬರಕ ಈ ಹಿಂದಿನ ಪ್ರತಿ ವರ್ಷದ ಒಂದು ಮಾಹಿತಿ ಐತಿ. ಏನಂದ್ರ K.K.Koppa ಒಳಗ ಕಾಯಿಪಲ್ಲೆ ಬೆಳೆ ಒಳಗ ಪ್ರಸಿದ್ಧ ಆಗೈತೆ ನಮ್ಮ ಬೆಳಗಾವಿ ತಾಲೂಕು ಒಳಗ. ಈ ನಿಮ್ಮ ಅನುಭವಕ್ಕೂ ಇವತ್ತು ನೀವು ಕೊಟ್ಟಂತ ಇದಕ್ಕೆ ಯಾವ ಯಾವ ಗೊಬ್ಬರ ಉಪಯೋಗಿಸಿರಿ, ಯಾವ ಎಣ್ಣೆ ಯಾವ ಇರ್ತೀರಿ, ನಿಮ್ಮ ಅನುಭವ ನಿಮ್ಮ ಮಾತೊಳಗೆ ಹೇಳ್ರಿ.
ಈಗ ಸರ, ನಾವು ಒಂದು 20 ವರ್ಷ ಆತು ಒಕ್ಕಲ್ತನ ಮಾಡಕತ್ತಿ. ಈ ಥರ ಒಂದು ನಮ್ಗೆ ಅಭಿವೃದ್ಧಿ ಕಂಡಿರಕ್ಕಿಲ್ಲ ಬೆಳ್ಯಾಗ. ಅದೇ ನಿಮ್ದು ಬಯೋ ಮ್ಯಾಜಿಕ್ ಔಷಧ ಏನೈತಲ್ಲ, ನಮಗೆ ಭಾಳ ಅಂದ್ರೆ ಭಾಳ ಚಲೋ ಆಗೈತಿ.
ಹ್ಞೂ.
ಅಂತಂದ್ರೆ ನಾವು ಇದಕ್ಕೀಗ ಆಲ್ರೆಡಿ ಒಂದು ಮೂರು ಸತಿ ಸ್ಪ್ರೇ ಮಾಡಿದ್ವಿ.
ಬಯೋ ಮ್ಯಾಜಿಕ್ ಸ್ಪ್ರೇ ಮಾಡ್ರಿ.
ಹ್ಞೂ ರೀ, ಅಗ್ದಿ ಭಾಳ ಅಂದ್ರೆ ಭಾಳ ಚಲೋ ಬಂದೈತೆ ಸರ್.
ಮೀನಿನ ಗೊಬ್ಬರನ ಕೊಟ್ಟಿರಿ?
ಮೀನಿನ ಗೊಬ್ಬರನು ಕೊಟ್ಟಿದ್ದೀವಿ.
ಈ ಗೊಬ್ಬರ ಮತ್ತು ಎಣ್ಣೆ ಉಪಯೋಗಿಸೋದಕ್ಕ ಬ್ಯಾರೆದವ್ರ ಬೆಳಿ ಅಥವಾ ನೀವು ಹಿಂದಕ್ಕೊಮ್ಮೆ ಬೆಳಿ ಬೆಳಿದಕ್ಕೂ ಇವತ್ತಿನ ಬೆಳಿ ತೆಗೆದಕ್ಕೂ ಏನ್ ವ್ಯತ್ಯಾಸ ಕಂಡ್ಕೊಂಡಿರಿ?
ಭಾಳ ವ್ಯತ್ಯಾಸ ಐತಿ ಸರ್. ಭಾಳ ಅಂತಂದ್ರೆ ಭಾಳ ವ್ಯತ್ಯಾಸ ಐತ್ರಿ. ಅದು ನಾವು ಈಗ ಹಿಂದೆ ಬೆಳೆ ಮಾಡೋದಕ್ಕೆ ಈಗಿನ ಬೆಳೆ ಮಾಡೋದಕ್ಕೆ ಭಾಳ ವ್ಯತ್ಯಾಸ ಇದೆ. ಈಗ ಚಲೋ ಬಂದೈತ್ರಿ ಅಡ್ಡಿ ಇಲ್ಲ.
ಅದ ರೀ, ನೀವು ಹೊಡೆಯೋದ್ರಿಂದ ಕೀಟನಾಶಕ ಸ್ವಲ್ಪ ಕಮ್ಮಿ ಐತ್ರಿ, ಬೆಳವಣಿಗೆ ಸರಿ ಐತಿ. ಆಮೇಲೆ ನಿಮ್ ಗೊಬ್ಬರ ನಮಗ ಚಲೋ ಅನಿಸಿದ ಆಗೈತ್ರಿ. ಇದೇ ತರ ಎಲ್ಲಾ ರೈತರಿಗೆ ಅನುಕೂಲ ಮಾಡಿಕೊಟ್ರ ಬಹಳ ಉತ್ತಮ ಆಗ್ತತೆ ಅಂತ ನಮ್ದು ಮನವರಿಕೆ ಐತಿ. ಆದ್ರೆ ಇದೇ ತರಾನ ಗೊಬ್ಬರ ನೀವು ಕೊಡಬೇಕು, ಇದೇ ತರಾನ ಔಷಧ ಕೊಡಬೇಕು ಅಂತೇಳಿ ಕಂಪ್ನಿ ವತಿಯಿಂದ ನಾವು ಕೇಳ್ಕೊಂತಿದ್ದೀವಿ. ಇದರಲ್ಲಿ ಯಾವ್ದು ರೈತರಿಗೆ ಯಾವ್ದು ಅನ್ಯಾಯ ಆಗಬಾರ್ದು. ನೀವು ಕೊಟ್ಟಂತ ಗೊಬ್ಬರ ನಮಗೆ ರೈತರಿಗೆ ಅನುಕೂಲ ಆದ್ರ ನಿಮ್ಮ ಕಂಪ್ನಿಯನ್ನ ಬಹಳ ಕೊಂಡಾಡ್ತೇವೆ. ಮತ್ತು ಎಲ್ಲರಿಗೂ ನಾವು ಪ್ರಚಾರ ಮಾಡ್ತೇವೆ.
ಬೆಳವಣಿಗೆನು
ಮತ್ತು ಅದರಿಂದ ನಿಮಗೆ ಏನು ಆಗ್ಬೇಕು, ಇಂಥ ಗೊಬ್ಬರ ಚಲೋ ಐತೆ ಅಂತ ನಾವು ಒಂದ್ 4 ಮಂದಿ ರೈತರಿಗೆ ಹೇಳ್ತೇವೆ, ಮತ್ತೊಬ್ಬ ರೈತರಿಗೆ ಕೊಟ್ಟ ಮತ್ತೊಬ್ಬ ರೈತರಿಗೆ ಹೇಳ್ತಾರ. ಇದರಿಂದ ಬಹಳ ಅನುಕೂಲ, ನಿಮ್ಮ ಕಂಪ್ನಿ ಹೆಸರು ಬರ್ತದೆ, ನಿಮ್ಮ ಗೊಬ್ಬರ ಕಪ್ಪಿಸ್ತತಿ ಅನ್ನೋದೊಂದು ನಮ್ಮ ಮನವರಿಕೆ.
ಈಗ ನಿಮಗೆ ಇದನ್ನ ಬೆಳಿ ನೋಡಾಕತ್ ಮೇಲೆ ಹುಲಸಾಗೆ ಬಂದೈತೆ, ಎಲ್ಲ ಚಲೋ ಎಲಿ ಆತಿ, ಗಡ್ಡೆ ಆತು, ಯಾವ ರೀತಿ ಅನಸ್ತೈತಿ ನಿಮಗ್ರಿ?
ಇದು ಈಗ ಸದ್ಯ ನೋಡ್ರಿ, ಎಲಿ ಮಾತ್ರ ಅಷ್ಟಮುಟ್ಟವಾಗಿ ದಪ್ಪವಾಗಿ ಅದ್ರ ದೊಡ್ಡವಾಗಿ ಬಂದತ್ರಿ. ಈಗ ಹವಾಮಾನದ ಸಲುವಾಗಿಯೋ ಅಥವಾ ಏನೋ ಒಂದು ನಿಮ್ಮ ಔಷಧ ಅಷ್ಟ ಬಳಸಿದೆ ನಾವು, ಬೇರೆ ಏನು ಮಾಡಿಲ್ಲ. ಈಗ ನೀವು ಕೊಟ್ಟಂತ ಗೊಬ್ಬರನ ಕಟ್ಟಿದೆವು. ಈ ಕೊಟ್ಟಂತ ಗೊಬ್ಬರ ದಶಿಂದ ನಮಗೆ ಬೆಳಿ ಚಲೋ ಅನಿಸೈತಿ. ಮತ್ತು ಇದೇ ತರ ಇನ್ನೊಂದು 4 ಪ್ಲಾಟ್ ನೀವು ಸಹಾಯ ಮಾಡಬೇಕು, ಇದರಿಂದ ಪರಿಚಯನೂ ಜಾಸ್ತಿ ಆಗ್ತದೆ ಅಂತ ನಾವು ಕೇಳ್ಕೊತೀವಿ.
ಅಡ್ಡಿ ಇಲ್ಲ. ರೈತ ಬಾಂಧವ್ರಿ, ಈಗ ನಾ ನಿಮ್ಮನ್ನ ಏನ್ ಕೇಳಕ್ ಇಷ್ಟಪಡ್ದೆ ಅಂದ್ರ, ಈ ನಿಮ್ಮ ಟೋಟಲ್ ಇದು ಒಂದು ಬೆಳಿ, ಈ ಒಂದು ನಮ್ಮ ಔಷಧ ಮೀನಿನ ಗೊಬ್ಬರ ಆಗ್ಲಿ, ಮೀನಿನ ಎಣ್ಣೆ ಆಗ್ಲಿ, ಇದನ್ನ ಉಪಯೋಗಿಸಿದ ಕಾರಣಕ್ಕಾಗಿ ನಿಮ್ಮ ಬೆಳಿ ಒಳಗ ಸಂಪೂರ್ಣವಾಗಿ ಯಾವ ರೀತಿ ಐತಂತೆ ಬೆಳಿ ತೋರಿಸಿ ನಮಗ ಅದನ್ನ ಸಂಪೂರ್ಣ ಇನ್ನೊಂದು ರೈತರಿಗೆ ಮಾಹಿತಿ ಆಗುವಂಗ ಹೇಳ್ರಿ.
ನೋಡ್ರಿ, ನಿಮ್ಮ ಗೊಬ್ಬರ ನಿಮ್ಮ ಔಷಧ ಹೊಡೆಯೋದ್ರಿಂದ ನಮ್ಮ ಇದು ಎಲಿ ಏನೈತ್ರಲ್ಲ ಸಾಂದ್ ಬರ್ತಿತ್ತು. ಇವಾಗ ಈ ನಿಮ್ಮ ಔಷಧ ಕೊಡೋದ್ರಿಂದ ಎಲಿ ದೊಡ್ಡದಾಗಿ ಮತ್ತು ಗಡ್ಡಿ ಸೈಜ್ ದೊಡ್ಡದು ಬರುವಂಗೆ ಕಾಣ್ತೈತಿ, ಆ ಥರ ಐತಿ ಈಗ. ಮತ್ತು ಇದರಿಂದ ಎಲ್ಲಾ ರೈತರಿಗೆ ಇದ ಅಂದ್ರೆ ವಿಷಕೋರಿ ಔಷಧ ಕಡಿಮೆ ಕೊಟ್ಟೇವಿ ನಾವು.
ಮೊದಲ ರಾಸಾಯನಿಕ ಉಪಯೋಗ ಮಾಡುವಾಗ ಹೆಂಗ್ ಬರ್ತಿತ್ರಿ?
ಅದು ಕಡಿಮೆ ರಾಸಾಯನಿಕ ಕೊಡೋದ್ರಿಂದ ಒಂದು ಸಣ್ಣ ಎಲಿ ಬರ್ತೈತ್ರಿ, ಇದನ್ನ ಕೊಡೋದ್ರಿಂದ ಎಲಿ ದೊಡ್ಡದಾಗೈತ್ರಿ,
ಈಗ ನಮ್ ಪಿಗ್ಮಿಲ್ ಇದನ್ ಮಾಡಿದಿಂದ ಮ್ಯಾಜಿಕ್ ಮಾಡಿದಿಂದ ಒಳ್ಳೆ
ದೊಡ್ಡದ ಎಲಿ ಬರ್ತಾ ಇದೀರಿ. ಮತ್ತೆ
ಎಲಿನೂ ದಪ್ಪ ಬರ್ತಾ ಇದೆ ರೀ. ಆಮೇಲೆ ಗಡ್ಡಿ ಸೈಜನ್ನು ದೊಡ್ಡದ.
ದೊಡ್ಡದ.
ಆಮೇಲೆ ನಾವು ಇದನ್ನು 2ರಿಂದ 3 ಸರ್ತಿ ಅಷ್ಟೇ ಸ್ಪ್ರೇ ಮಾಡಿದೇವ್ರಿ ಮೇಡಮ್.
ಹ್ಞೂನ್ರಿ.
ಅಗ್ದಿ ಭಾಳ ಅಂದ್ರೆ ಭಾಳ ನಮ್ಗೆ ಒಳ್ಳೇದು ಅನ್ಸೈತ್ರಿ.
ಒಟ್ ಇದ್ರಿಂದ ನಿಮಗ್ ಒಳ್ಳೇದ.
ಹಾ ಹಾ ಒಳ್ಳೇದ್ ಅನ್ಸಾಯ್ತ್ರಿ.
ರಾಸಾಯನಿಕನೂ ಕಡಿಮೆ ಪ್ರಮಾಣನಾಗ ಇತ್ತು ರೀ.
ಖುಷಿ ಇದೆ.
ಅಂದ್ರ ಭಾಳ ಇಸ್ಕೋರಿ ಔಷಧ ಹೊಡಿತಿದ್ವು, ಇದನ್ನ 2 ಸಲ ಹೊಡೆದ್ ನಾವು ಬೆಳಿ ತಕ್ಕೊಳ್ಳೋಂತ ವಿಚಾರವನ್ನ
ಹ್ಞೂ ರೀ.
ಮತ್ ಇದನ್ ಬಿಟ್ಟು ಮತ್ ಬ್ಯಾರೆ ಯಾವ ಬೆಳಿಗ್ಗೆ ಸ್ಪ್ರೇ ಮಾಡ್ಯಾರಿ?
ಕೊಟ್ಟಿದ್ದೀರಿ ನಮಗ.
ಮತ್ತು ಅಲ್ಲಿ ಕುಂಬಳ ಬಳ್ಳಿ ಮಾಡಿದವ್ರಿ ಮೇಡಮ್.
ಹ್ಞೂ
ಇನ್ನು ಸೋಯಾಬೀನ್ಗೆ ಮಾಡ್ತೇವೆ ರೀ.
ಅದು ಔಷಧ ಹೊಡ್ಯಾತವ್ರಿ.
ಹ್ಞೂ
ಆಮೇಲೆ ಶೇಂಗಾಕ್ಕೂ ಮಾಡ್ತೇವೆ ರೀ.
ಹ್ಞೂ.
ಮತ್ ಮಾಡಿದಂಥದ್ದು ನಿಮ್ಮ ಔಷಧನ ಎಲ್ಲಾ ಬೆಳಿಗ್ಗೆ ಹೊಡಿಬೇಕನ್ನೋದು ಅನುಕೂಲತೆ.
ಎಲ್ಲ ಬೆಳೆಗಳಿಗೂ ಮಾಡ್ತೇವೆ ರೀ.
ಇದರಿಂದ ಇದನ್ನ ನೋಡಿ ನಮಗೆ ಖುಷಿ ಅನಿಸೈತಿ. ಎಲ್ಲಾ ಬೆಳಿಗ್ಗೆನೂ ಹೊಡಿತೇವು. ಇನ್ನ ನಿಮ್ಮ ಕಂಪ್ನಿ ಹೆಚ್ಚಿಗೆ ಬೆಳಿಲಿ, ಮತ್ತು ಇದೇ ಥರ ಔಷಧ ಕೊಡ್ರಿ ಅಂತ ಮತ್ತೆ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ ನಾವು ರೈತರ. ಅದಕ್ಕಾಗಿ ಇದು ಬೆಳೆ ಚಲೋ ಬಂದೈತೆ ನಮಗೆ. ದೊಡ್ಡದು ಎಲೆ ಆಗೈತಿ, ದೊಡ್ಡ ಸೈಜ್ದಾಗ ಎಲೆ ಚಲೋ ಐತಿ, ಕೀಟ ಇಲ್ಲ, ಕೀಟನಾಶಕ ಔಷಧ ಜಾಸ್ತಿ ಹೊಡೆದಿಲ್ಲ ನಾವ. ಇದ ಔಷಧ ಹೊಡೆದೆವು, ಬೇರೆ ಔಷಧ ಹೊಡೆದಿಲ್ಲ. ನಮ್ಮ ಹೊಲದೊಳಗೆ ಕೀಡಿ ಆಗಿಲ್ಲ.
ಮೊದಲ್ ಕೀಡ ಆಗ್ತೈತ್ರಿ ರಾಸಾಯನಿಕ ಮಾಡುವಾಗ?
ಕೀಡಿ ಆಗ್ತೈತ್ರಿ, ಸರಬು ಅದು ಇದು ಆಗ್ತೈತ್ರಿ, ಅಂಥದ್ದು ಏನಾಗಿಲ್ಲ.
ಹಾ.
ಇವಾಗಲೇ ಚಲೋ ಬಂದೈತಿ ಬೆಳಿ. ಅಷ್ಟ ನೋಡ್ರಿ ನಾವು.
ಈಗ ಎಷ್ಟ್ ದಿನದ ಬೆಳಿ ಇದೆ ರೀ ಇದ?
ಇದು 50 ದಿವಸದ ಬೆಳೆ ಐತ್ರಿ ಇದು.
ಈಗ 50 ಸರ್.
ಹಾ
ಇವಾಗ ಹಚ್ಚಿ ನಾವು ಏನಿಲ್ಲ ಅಂದ್ರೂ ಒಂದು 40 ದಿವಸ ಆಗ್ತಾ ಬಂತ್ರಿ. ಈಗ ಇನ್ನೊಂದು 8-10 ದಿವಸದಾಗ ಗಡ್ಡಿ ಪ್ರಮಾಣ ದೊಡ್ಡದಾಗ್ಬೇಕ್ರಿ, ಕಟಾವಿಗೆ ಬಂದೈತ್ರಿ ಈಗ.
ಹಾ.
ಇನ್ನೊಂದು 10 ದಿವಸ ಹೋಗ್ತೈತಿ ಸರ್.
ಇನ್ನೊಂದು 10 ದಿವಸ ಹೋಗ್ತೈತ್ರಿ, ಕಟಾವಿಗೆ ಬಂದೈತ್ರಿ ಒಟ್ಟು.
ಅಂದ್ರೆ ಮಾನ್ಯರು ರೈತರು ಹೇಳೋದೇನಂದ್ರೆ ಈಗ ಒಂದು 50 ದಿವಸದ ಒಳಗೆ ಈ ರೀತಿ ಒಂದು ಇದಕ್ಕಿಂತ ಬೇರೆ ನಾವು ಇದು ಇಷ್ಟು ವರ್ಷದಿಂದ ನಮ್ಮ ಅನುಭವ ಒಳಗೆ ಅವ್ರು ಹೇಳೋದೇನಂತಂದ್ರೆ ಇದಕ್ಕಿಂತ ಕಡಿಮೆ ಪ್ರಮಾಣದ ಎಲ್ಲಿ ತಿಳು ಇರ್ತಿದ್ದು, ಭಾಳ ಕಟ್ ಆಗ್ತಿದ್ದು. ಆಮೇಲೆ ರಾಸಾಯನಿಕ ಉಪಯೋಗಿಸಿಂದ ಮೇಲೆ ಮೇಲೆ ಕೀಡಿ ಎಣ್ಣೆ ಔಷಧ ಭಾಳ ಪ್ರಯೋಗ ಆಗ್ತಿತ್ತು. ಅದು ಪ್ರಯೋಗ ಮಾಡುವಂಥ ಅವಶ್ಯಕತೆ ನಮಗೆ ಬಿದ್ದಿಲ್ಲ. ಎಲ್ಲಿ ದಪ್ಪ ಇರೋದ್ರಿಂದ ಎಲ್ಲಿ ಹುಳುಕಾಗೋದಾಗಲಿ ಎಲ್ಲಿ ಕೀಡಿ ಆಗೋದಾಗಲಿ ನಮಗೆ ಎಲ್ಲಿ ಕಂಡು ಬಂದ ಕಾರಣಕ್ಕಾಗಿ ಆ ಖರ್ಚು ನಮಗೆ ಉಳ್ದತ್ತ ಅಂತ ಹೇಳಿ ಅವ್ರ ಅಭಿಪ್ರಾಯ. ಮತ್ತು ಅವ್ರು ಏನು ಆಗ್ರಹ ಮಾಡ್ಕೋತಾರಂದ್ರೆ ಎಲ್ಲ ಕಂಪ್ನಿಯವರು ಬೇರೆ ಬೇರೆ ಕಂಪ್ನಿಯವರು ಸ್ಟಾರ್ಟಿಂಗ್ ಒಳಗೆ ಔಷಧ ಕೊಟ್ಟು ಮುಂದೊಂದು ದಿನ ಬೇಕಂದ ಸಿಗುವುದಿಲ್ಲ. ಅದೇ ಕಾರಣಕ್ಕಾಗಿ ನಮ್ಗೆ ಅವ್ರು ಒತ್ತಾಯ ಮಾಡತ್ತಾರು, ನಮ್ಗೆ ಯಾವುದೋ ಕಾರಣಕ್ಕಾಗಿ ನೀವು ಕೊಡುವಂಥ ಗೊಬ್ಬರ ಎಣ್ಣೆ ನಮಗೆ ಸದಾ ಕಾಲೊಳಗೆ ನಮಗೆ ಬೇಕಂದ ಕಾಲೊಳಗೆ ನಮಗೆ ತಪ್ಪಿಸಲಾರ್ದ ನಮಗೆ ತಂದು ಕೊಡ್ರಿ ಅಂತ ಹೇಳ್ತಾರಂದ್ರೆ ಈ ಮಾತೊಳಗೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರಂದ್ರೆ ಔಷಧ ಗೊಬ್ಬರ ನಮಗೆ ಇಷ್ಟ ಆಗೈತಿ, ಆದ್ರೆ ಯಾವ ಕಾರಣಕ್ಕೂ ಅದ್ರ ಕೊಡುವಂಥ ಸಪ್ಲೈ ಆಗಲಿ ಅದು ಕೊಡುವಂಥ ನಮಗೆ ಯಾವುದೋ ರೀತಿ ಸೌಲಭ್ಯ ಒಳಗೆ ನಮಗೆ ಕೊರತೆ ಬರಲಾರ್ದಾಗ ನಮ್ಗೆ ಔಷಧ ಕೊಡ್ರಿ, ನಾವು ಎಲ್ಲ ಬೆಳೆಗೂ ಪ್ರಯೋಗ ಮಾಡ್ತೇವೆ ಅಂತ ಹೇಳ್ತಾರೆ. ಈ ನಮ್ಮ ಮಿಲೇನಿಯಾ ಇಂಡಸ್ಟ್ರೀಸ್ ಕಂಪ್ನಿ ವತಿಯಿಂದ ಅವ್ರೆಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ.